ಇವತ್ತು ನಮ್ಮ ಪಾರ್ಟಿಯ ನಾಯಕತ್ವ ಬೆಂಗಳೂರು ದಕ್ಷಿಣದಿಂದ ಅಭ್ಯರ್ಥಿಯಾಗಿ ನನ್ನನ್ನು ಆಯ್ಕೆ ಮಾಡಿ ಇವತ್ತು ನಾಮಪತ್ರವನ್ನು ಸಲ್ಲಿಸುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ಅತ್ಯಂತ ಕೃತಜ್ಞತಾಪೂರ್ವವಾಗಿ ನಾನು ಕೃತಜ್ಞತಾ ಭಾವದಿಂದ ನಮ್ಮ ಪಕ್ಷದ ನಾಯಕತ್ವಕ್ಕೆ ನನ್ನ ನಮಸ್ಕಾರಗಳನ್ನು, ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನನ್ನಂಥ ಒಬ್ಬ ಸಣ್ಣ ಕಾರ್ಯಕರ್ತನಿಗೆ, ಒಬ್ಬ ಯುವ ಕಾರ್ಯಕರ್ತನಿಗೆ ಇಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನನಗೆ ಈ ಚುನಾವಣೆಯನ್ನು ಎದುರಿಸುವಂಥದ್ದಕ್ಕೆ ಯಾವುದೇ ರೀತಿಯ ಚಿಂತೆ ಅಥವಾ ಒಂದು ಭಯ ಯಾಕಿಲ್ಲ ಅಂತಂದರೆ, ಹಿಂದೆ ಅನಂತ್ ಕುಮಾರ್ ಅವರ ಚುನಾವಣೆಗಳನ್ನು ಯಾವ ತಂಡ ಮುನ್ನಡೆಸ್ತಿತ್ತೋ, ಸುಬ್ಬಣ್ಣ ಸರ್ ಇರ್ಬೋದು, ಜಯದೇವ್ ಸರ್ ಇರ್ಬೋದು, ನಮ್ಮ ನಾಯಕರಾದಂಥ ಅಶೋಕ್ ಸರ್ ಇರ್ಬೋದು, ಸೋಮಣ್ಣ ಸರ್ ಇರ್ಬೋದು, ಸದಾಶಿವ ಸರ್ ಇರ್ಬೋದು, ನಮ್ಮ ಎಲ್ಲ ಕಾರ್ಪೊರೇಟರ್ಗಳು, ಸತೀಶ್ ರೆಡ್ಡಿ ಸರ್, ಉದಯ್ ಗರುಡಾಚಾರ್ ಸರ್, ಎಲ್ಲ ಶಾಸಕರುಗಳು, ಇವರೆಲ್ಲರೂ ಕೂಡ ಇವತ್ತು ಆಗಲೇ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಬಿಡ್ತಾರೆ ಅನ್ನೋದು ತಯಾರಾಗೋದಕ್ಕಿಂತ ಮುಂಚೆನೆ ಬಹಳಷ್ಟು ತಯಾರಿಯನ್ನ, ಕಾರ್ಯಕ್ರಮವನ್ನಾಗಲೇ ಮಾಡಾಗಿದ್ದಾರೆ. ಅವರು ರಥವನ್ನ ಮುನ್ನುಗ್ಗಿಸ್ತಾರೆ, ಅವರೇ ಎಲ್ಲವನ್ನ ಮಾಡ್ತಾರೆ. ನಾನು ನೆಪ ಮಾತ್ರ ಅಷ್ಟೇ ಈ ಚುನಾವಣೆಯಲ್ಲಿ. ಯಾಕೆಂದ್ರೆ ಈ ಚುನಾವಣೆ ನರೇಂದ್ರ ಮೋದಿ ಅವರ ಚುನಾವಣೆ. ನರೇಂದ್ರ ಮೋದಿ ಅವರನ್ನ ಗೆಲ್ಲಿಸಬೇಕು. ಅನಂತ್ ಕುಮಾರ್ ಅವರು ಪ್ರತಿ ಸತಿ ಚುನಾವಣೆಯನ್ನೇ ಎದುರಿಸಿದಾಗ ಅವರ ಹಿಂದಿನ ಚುನಾವಣೆಗಿಂತ ಹಿಂದಿನ ಚುನಾವಣೆಯಲ್ಲಿ ಅವರ ಬಹುಮತ ಜಾಸ್ತಿ ಆಗ್ತಾ ಇತ್ತು. ಆದ್ರಿಂದ ನಾವೆಲ್ಲರೂ ನಿಶ್ಚಯ ಮಾಡಿರುವಂಥದ್ದು ಇವತ್ತು ಅನಂತ್ ಕುಮಾರ್ ಅವರಿಗೆ ನಾವು ಸಲ್ಲಿಸಬಹುದಾಗಿರುವಂಥ ನಿಜವಾದ ಗೌರವ ಅಂತಂದ್ರೆ ಇದೇ ಒಂದು ಪ್ರಕ್ರಿಯೆಯನ್ನು ಮುಂದುವರಿಬೇಕು. ಹಿಂದೆ ಬಾರಿ ಅನಂತ್ ಕುಮಾರ್ ಅವರಿಗೆ ಯಾವ ರೀತಿಯ ಬಹುಮತ ಸಿಕ್ಕಿತ್ತು ಅದನ್ನು ನಾವು ಮೀರಿಸಿದಾಗ ಈ ಬಾರಿ ಅವ್ರಿಗೆ ನಾವು ಮಾಡ್ಬೋದಾಗಿರುವಂಥ ನಿಜವಾದಂಥ ಒಂದು ಗೌರವ, ಒಂದು ಶ್ರದ್ಧೆ ಮತ್ತು ನಾವು ಸಲ್ಲಿಸಬಹುದಾಗಿರುವಂಥ ಒಂದು ಕೃತಜ್ಞತೆ. ಆದ್ರಿಂದ ಎಲ್ಲ ಬೆಂಗಳೂರು ದಕ್ಷಿಣದ ಎಲ್ಲ ನಾಯಕರುಗಳು, ಎಲ್ಲ ಹಿರಿಯರು, ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ ಮುನ್ನ ಒಂದು ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗುವಂಥದ್ದಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಯಡಿಯೂರಪ್ಪನವರ ಒಂದು ಸಂಪೂರ್ಣ ಆಶೀರ್ವಾದ ಇದೆ. ಇವತ್ತು ಬೆಳಗ್ಗೆ ಬಿ ಫಾರ್ಮನ್ನು ತಗೊಂಡು ಬರಲಿಕ್ಕೆ ಹೋದಾಗ ಬೆನ್ನು ತಟ್ಟಿ, ಯುವಕ ಇದೆಯಾ, ಹೋಗಿ ಗೆದ್ದು ಬಾ, ವಿಜಯೀ ಭವ ಅಂತ ಹೇಳಿ ಸಂಕಲ್ಪ ಒಂದು ಆಶೀರ್ವಾದ ಮಾಡಿ ಕಳಿಸಿದ್ರು. ಅದಾದ ಮೇಲೆ ನಾನು ತೇಜಸ್ವಿನಿ ಅನಂತ್ ಕುಮಾರ್ ಅವರ ಆಶೀರ್ವಾದವನ್ನು ಪಡೆದೆ. ಅವರೂ ಕೂಡ ಬಹಳ ಖುಷಿಯಾಗಿ, ಬಹಳ ಒಂದು ಸಂತೋಷದಿಂದ ಪಕ್ಷದ ಒಂದು ನಿರ್ಧಾರವನ್ನು ನಾವೆಲ್ಲರೂ ಗೌರವಿಸಬೇಕು. ಅನಂತ್ ಕುಮಾರ್ ಅವರು ಕಟ್ಟಿ ಬೆಳೆಸಿರುವಂಥ ಪಕ್ಷ ಇದು. ಈ ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಹೋಗಿ ಒಗ್ಗಟ್ಟಿನಿಂದ ಕೆಲಸ ಮಾಡೋಣಂತೆ ಅಂತ ಹೇಳಿ ಅಲ್ಲಿದ್ದಂಥ ಎಲ್ಲ ಕಾರ್ಯಕರ್ತರಿಗೂ ಸಂದೇಶ ಕೊಟ್ಟರು, ನನಗೂ ಆಶೀರ್ವಾದ ಮಾಡಿದ್ರು. ಇಷ್ಟೆಲ್ಲ ಒಂದು ಬೆಂಬಲ ಇರಬೇಕಾದಾಗ ಬಹಳ ಶಕ್ತಿಯುತವಾಗಿ ನಮ್ಮ ಕ್ಯಾಂಪೇನ್ ಆಗಲೇ ಪ್ರಾರಂಭ ಆಗಿದೆ. ಎಲ್ಲ ಕಾರ್ಯಕರ್ತರು ಉತ್ಸಾಹದಲ್ಲಿದ್ದಾರೆ. ವಿಶೇಷವಾಗಿ ಇಡೀ ರಾಜ್ಯಾದ್ಯಂತ ಎಲ್ಲ ಯುವ ಕಾರ್ಯಕರ್ತರು ಇಲ್ಲಿಗೆ ಬರಬೇಕು. Karnataka ದ ಎಲ್ಲ ಕಡೆ ಯುವಕರಿಗೆ ಒಂದು ಇಲ್ಲಿ ದಕ್ಷಿಣದಲ್ಲಿ ಒಂದು ಒಬ್ಬ ಯುವ ಕಾರ್ಯಕರ್ತನಿಗೆ ಅವಕಾಶ ಆಗಿರೋದು ನಮ್ಮೆಲ್ರಿಗೂ ಖುಷಿ ತಂದಿದೆ. ನಾವೆಲ್ಲರೂ ಬರ್ತೀವಿ, ನಾವೆಲ್ಲ ಬಹಳ ದೊಡ್ಡದಾಗಿ ಕ್ಯಾಂಪೇನ್ ಮಾಡೋಣ ಅಂತ ಹೇಳಿ ಎಲ್ಲ ಕಡೆಯಿಂದ ಕರೆಗಳು ಬರ್ತಾ ಇದ್ದಾವೆ. ನೀವು ಒಂದು ಅಭೂತಪೂರ್ವವಾಗಿರುವಂಥ ಒಂದು ಕ್ಯಾಂಪೇನನ್ನು ಇಲ್ಲಿ ದಕ್ಷಿಣದಲ್ಲಿ ನೀವೆಲ್ಲರೂ ವಿಟ್ನೆಸ್ ಮಾಡೋ ರೀತಿ
ಆದರೆ ಯಡಿಯೂರಪ್ಪನವರು ಬೆಳಗ್ಗೆ ಒಂದು ಮಾತನ್ನು ಹೇಳಿದ್ದಾರೆ, ನಾವು ತೇಜಸ್ವಿ ಅನಂತಕುಮಾರ್ ಅವರಿಗೆ, ತೇಜಸ್ವಿನಿ ಅನಂತಕುಮಾರ್ ಅವ್ರನ್ನ ನಾವು ಇಲ್ಲಿ ಶಿಫಾರಸು ಮಾಡಿರುವಂಥದ್ದು ಒಂದೇ ಹೆಸರನ್ನು. ಆದರೆ ಕೊನೆ ಕ್ಷಣದಲ್ಲಿ ಅಲ್ಲಿ ಏನಾಯಿತು ನಮಗೆ ಗೊತ್ತಿಲ್ಲ, ನನಗೂ ಕೂಡ ಆಶ್ಚರ್ಯಚಕಿತನಾಗಿ ನಾನು ನಿಂತಿದ್ದೀನಿ, ನನಗೂ ಇನ್ನೂ ಮಾಹಿತಿ ಬಂದಿಲ್ಲ ಅನ್ನೋಂಥ ಮಾತನ್ನು ಹೇಳಿದ್ದಾರೆ.
ಹಾಗೆ ಈಗ ನೀವು ನಾಮಿನೇಷನ್ ಫೈಲ್ ಮಾಡೋದಕ್ಕೆ ಮೇನ್
ಸರ್.
ಯಾವ ನಾಯಕರು ಕೂಡ ಬರಲಿಲ್ಲ, ದೊಡ್ಡ ನಾಯಕರು.
ಲೀಡರ್ಸ್ಗಳು, ಹೆಚ್ಚಿನ ಲೀಡರ್ಸ್ಗಳು ಬಂದಿಲ್ಲ.
ಸರ್, ಎರಡು ಪ್ರಶ್ನೆ ಉತ್ತರ ಕೊಡ್ತೇನೆ.
ಅಶೋಕ್ ಅವರು ಬಂದಿಲ್ಲ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿನವರು ಬಂದಿಲ್ಲ.
ಸರ್, ಯಡಿಯೂರಪ್ಪನವರ ವಿಚಾರದವಾಗಿ ನೀವು ಕೇಳಿದಂಥ ಪ್ರಶ್ನೆಗೆ, ನಾನೊಬ್ಬ ಬಹಳ ಸಣ್ಣ ಕಾರ್ಯಕರ್ತ, ಯುವ ಕಾರ್ಯಕರ್ತ. ಇಂಥ ದೊಡ್ಡ ಪ್ರಶ್ನೆಗೆ ನೀವು ಅಂಥ ಹಿರಿಯ ನಾಯಕರ ಹತ್ರನೇ ಉತ್ತರ ಕೇಳಬೇಕೇ ಹೊರತು ನನಗೆ ಅಂಥ ಪ್ರಶ್ನೆಗಳಿಗೆ ಏನು ಉತ್ತರ ಕೊಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಯಾಕೆಂದರೆ ಪಕ್ಷದ ಒಂದು ವ್ಯವಸ್ಥೆ ಇರುತ್ತೆ, ಅವರು ಯಾರು ಹಿರಿಯರು ಯಾವ ಥರ ತೀರ್ಮಾನ ಮಾಡ್ತಾರೆ ಅನ್ನೋದು ಅವ್ರ ಮಟ್ಟದಲ್ಲಿ ಗೊತ್ತಾಗುತ್ತೆ ಹೊರತು ನನಗೆ ಅದರಲ್ಲಿ ನನ್ನಂಥ ಒಬ್ಬ ಯುವ ಕಾರ್ಯಕರ್ತರಿಗೆ, ಸಣ್ಣ ಕಾರ್ಯಕರ್ತರಿಗೆ ಅದು ಏನು ಪ್ರಕ್ರಿಯೆಗಳು ಅನ್ನೋದು ನನಗೆ ಗೊತ್ತಿರೋದಿಲ್ಲ. ಆದ್ದರಿಂದ ಅದನ್ನು wrong question to the wrong question and wrong person ನೀವು ಕೇಳಿರುವಂಥದ್ದು.
ನನ್ನ ಜಾಣ ಅಂತ ನಾನು ಬಟ್ ಯಾಕೆ ಬರಲಿ? ಇವತ್ತು ಬೆಳಗ್ಗೆ ನೀವೇ ಕರೆ ಮಾಡಿ ಕೆಲವರಿಗೆಲ್ಲ ಕರೆದಿದ್ರಿ.
ಎರಡನೇದು ಸರ್, ಅಶೋಕ್ ಸರ್, ಸೋಮಣ್ಣ ಸರ್ ಎಲ್ಲರೂ ಹಿರಿಯ ನಾಯಕರುಗಳು. ಅವರ ಈ ನಾಳೆ ಏನು ಮಾಡಬೇಕು, ನಾಡಿದ್ದು ಏನು ಮಾಡಬೇಕು ಅನ್ನೋದು ಆಗಲೇ ಪೂರ್ವ ತಯಾರಿ ಆಗೋಗಿರುತ್ತೆ. ನಾನು ಇವತ್ತು ಬೆಳಗ್ಗೆ ಫೋನ್ ಮಾಡಿದಾಗ ಅಶೋಕ್ ಸರ್ ಹೇಳಿದ್ರು, ನಾವು ಗ್ರಾಮಾಂತರದ ಇದಿದೆ, ಸೋಮಣ್ಣ ಸರ್ ತುಮಕೂರಿನಲ್ಲಿದ್ದಾರೆ, ಅವರೆಲ್ಲರೂ ಕೂಡ ಲಾಸ್ಟ್ ಮಿನಿಟ್ನಲ್ಲಿ ಇದು ನಿನ್ನೆ ಅನೌನ್ಸ್ ಆಗಿದ್ದು ಮಧ್ಯರಾತ್ರಿ 1 ಗಂಟೆ ಅಷ್ಟೊತ್ತಿಗೆ, ಇದನ್ನೆಲ್ಲ ಚೇಂಜ್ ಮಾಡಿಕೊಂಡು ಬರುವಂಥದ್ದು ಆಗೋದಿಲ್ಲ. ಆದ್ದರಿಂದ ಇದಿದ್ದಾರೆ. ಇವತ್ತು ಸಾಯಂಕಾಲ ಅವರೆಲ್ಲರೂ ಭೇಟಿ ಮಾಡುವಂಥದ್ದು, ಅವರೆಲ್ಲರ ಜೊತೆಗೆ ಪ್ರಕ್ರಿಯೆಗಳನ್ನು ಮುಂದೆ ತಗೊಳ್ಳುವಂಥದ್ದಿದೆ. ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೇವೆ. ಬಹಳ ದೊಡ್ಡ ಬಹುಮತದಿಂದ ನಾವು ಇದನ್ನು ಗೆಲ್ತೇವೆ.
ಕೆಲವು ಕಾರ್ಯಕರ್ತರು ಈಗ ನಿಮ್ಮ ವಿರುದ್ಧನೂ ಪ್ರತಿಭಟನೆ ನಡೆಸಿ ಆಗಿದೆ ಅನಂತ್ ಕುಮಾರ್ ಮನೆಗೆ ಹೋದಾಗ. ಸೊ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ನಿಟ್ಟಿನಲ್ಲಿ ಏನು ರಣತಂತ್ರ ಮಾಡ್ತೀರಿ?
ಸರ್, ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ಇವತ್ತು ಅಲ್ಪ ಸ್ವಲ್ಪ ಬೇಸರ ಅನ್ನುವಂಥ ವ್ಯಕ್ತಪಡಿಸಿರುವಂಥ ಕಾರ್ಯಕರ್ತರು ಕೂಡ ಅವ್ರು ಯಾರು ಬೇರೆಯವರಲ್ಲ, ಅವರೆಲ್ಲರೂ ಅನಂತ್ ಕುಮಾರ್ ಅವರು ಬೆಳೆಸಿರುವಂಥ ಭಾರತೀಯ ಜನತಾ ಪಾರ್ಟಿಗೆ ನಿಷ್ಠೆ ಇರುವಂಥ ಕಾರ್ಯಕರ್ತರು, ನನ್ನಂತೆಯೇ ಅವರು ಕಾರ್ಯಕರ್ತರು, ನಾನು ಅವ್ರ ಪ್ರತಿನಿಧಿ ಅಂತಿರುವಂಥದ್ದು. ಆದ್ರಿಂದ ಅವರೆಲ್ಲರೂ ಕೂಡ ಒಂದು ಕುಟುಂಬವಾಗಿ ನಾವೆಲ್ಲರೂ ಕೂಡ ಮುಂದೆ ಬರುವಂಥದ್ದಿದ್ದೇವೆ, ಒಟ್ಟಿಗೆ ಎಲ್ಲರೂ ಕೆಲಸ ಮಾಡೋರಿದ್ದೇವೆ. ವಿಶ್ವಾಸ ಹೋಗಿದ್ರೆ ವಿಶ್ವಾಸವನ್ನು ಪಡ್ಕೊಳ್ಬೇಕು. ನಾವೆಲ್ಲರೂ ಒಂದೇ ಮನೆತನದವರು, ಒಂದೇ ಕುಟುಂಬದವರು, ಒಟ್ಟಿಗೆ ಕೆಲಸ ಮಾಡೋರಿದ್ದಾಗ, ಒಂದೇ ಪರಿವಾರದ ಚಿಂತನೆ ಸಂಘಟನೆ ಕಾರ್ಯಕರ್ತರಿದ್ದಾಗ ಆ ಪ್ರಶ್ನೆ ಉದ್ಭವಿಸೋದಿಲ್ಲ. ನಾವೆಲ್ಲರೂ ಒಟ್ಟಿಗೆ ಇದ್ದೇವೆ. ನಾವೆಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟಿನ ಕೆಲಸ ಮಾಡಿ ಅನಂತ್ ಕುಮಾರ್ ಅವರಿಗೆ ಈ ಕ್ಷೇತ್ರವನ್ನು ಗೆದ್ದು ಅವರಿಗೆ ನಿಜವಾದ ಕೃತಜ್ಞತೆಯನ್ನ, ಧನ್ಯವಾದವನ್ನ, ಶ್ರದ್ಧಾಂಜಲಿಯನ್ನ ನಾವೆಲ್ಲರೂ ಅರ್ಪಿಸೋರಿದ್ದೇವೆ.
Thank you.